ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್. ನೋಡಿ ಮೇಡಮ್, ಈ ಮನವಿ ಪತ್ರ ಮೂರನೇ ಸರಿ ನಾವು ಕೊಡ್ತಾ ಇರೋದು. ಮುಂಚೆ ಕೊಟ್ಟಿದ್ದು ಯಾವುದೋ ವಿಡಿಯೋ ಏನು ಮಾಡಿಲ್ಲ. ಏನು ನೋಡಿ madam, State Bank of India, Nengali, Mulbagal taluk, Kolar ಜಿಲ್ಲೆ. ದಿನದ ಇಪ್ಪತ್ನಾಲ್ಕು ಗಂಟೆ ಕಾಲ ಸಾರ್ವಜನಿಕರಿಗೆ ಎ ಟಿ ಎಂ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತೀವಿ ಮೇಡಮ್. ಅದೇ ರೀತಿಯಾಗಿ ಕಡ್ಡಾಯವಾಗಿ ಕನ್ನಡದಲ್ಲಿ ಮಾತಾಡ್ಬೇಕು ಮೇಡಮ್. ಸಂಬಂಧಪಟ್ಟಂತೆ ಅತಿ ಹೆಚ್ಚು ಹಳ್ಳಿ ಹೊಂದಿರುವ ನಂಗಲಿ ಪಂಚಾಯತಿ ಹಾಗೂ ನೋಡಿ ಅತಿ ಹೆಚ್ಚು ಜ- ಜನಸಾಮಾನ್ಯರು ಹೊಂದಿರುವ ನಂಗಲಿ, ಇದರ ಇಪ್ಪತ್ನಾಲ್ಕು ಗಂಟೆ ಕಾಲ ಎ ಟಿ ಎಂ ಬೇಕು. ಮತ್ತೆ ಮೇಡಮ್, ಇಲ್ಲಿ ಏನಾಗ್ತಿದ್ರೆ ಇಲ್ಲಿ ಬ್ಯಾಂಕಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಇವಾಗ ಒಂದು ಹತ್ತು ಜನ ಸಾಮಾನ್ಯ ಜನರು ಬಡವರು ನಿಂತ್ಕೊಂಡಿರ್ತಾರೆ. ಯಾರನ್ನ ದುಡ್ಡಿರೋರು ಬಂದ್ರೆ ಇಲ್ಲಿ ಬೈಪಾಸ್ ಅಲ್ಲಿ ಕಳ್ಸ್ತಾರೆ ಮೇಡಮ್ ಹಿಂದ್ಗಡೆ.
ದುಡ್ಡಿರೋರು ಅಂತಂದ್ರೆ ಸರ್, ಅವ್ರಿಗೆ ಒಂದ್ ನಾಲ್ಕು ಜನ ಕೇಳಿರ್ತಾರೆ.
ಹ್ಮ್ ಹೌದು ಮೇಡಮ್, ಅದು ಮಾಡ್ಲಿ, ಒಳ್ಳೇದು.
ಅದು ಹತ್ತು ಲಕ್ಷ ಇಪ್ಪತ್ತು ಲಕ್ಷ ಬಂದವ್ರಿಗೆ ಮುಂದ್ಗಡೆ ಕಟ್ಸ್ಕೊಳಕ್ ಆಗಲ್ಲ.
ಹೌದು ಮೇಡಮ್.
ಸೆಕ್ಯೂರಿಟಿ ಪರ್ಪಸ್ ಅವ್ರು ಹಿಂದ್ಗಡೆ ಬಂದ್ರೆ ಬರ್ಲಿ ಅಂತ ಕಟ್ಸ್ಕೊಂತ ಇದಾರೆ.
ಹೌದು ಮೇಡಮ್, ಹೋಗ್ಲಿ. ಹೌದು ಮೇಡಮ್, ಸೆಕ್ಯೂರಿಟಿ.
ಅದು ಡೈಲಿ ಬರೋರಿಗೆ ಅಷ್ಟೇ, ಒಂದ್ ಹತ್ತು ಹತ್ತು ಜನ ಇದ್ದಾರೆ ಕಸ್ಟಮರ್ಸ್ ಅವ್ರಿಗೆ ಅಷ್ಟೇ.
ಹೌದು ಮೇಡಮ್. ನಾವು ಅದಕ್ಕೆ ಸ್ವಾಗತ ಬಯಸ್ತೀವಿ. ದುಡ್ಡು ಇಲ್ಲ, ಎಲ್ರು ಎಲ್ರಿಗೂ ಕರೆಯಕ್ಕಾಗಲ್ಲ.
ಎಲ್ಲರಿಗೂ ಒಳಗಡೆ ಅಲ್ಲಿಂದ ಕರ್ದಿಕ್ಕಾಗಲ್ಲ. Within one lakh two lakh ಆದ್ರೆ ಕೌಂಟರ್ಲೇ ಕಟ್ಬೋದು.
ಹೌದು ಮೇಡಮ್, ನಮ್ದೇನಂದ್ರೆ ಬಾಧೆ ಮೇಡಮ್, ಇವಾಗ ನಾಲ್ಕು ಕೌಂಟರ್ ಇದೆ ಮೇಡಮ್, ಒಂದು ಎರಡು ಮೂರು ನಾಲ್ಕಿದೆ.
ಹ್ಮ್. ಸರ್, ಕೌಂಟ್ ಇಲ್ಲ, ಸ್ಟಾಫ್ ಇರೋದೇ ಮೂರೇ ಜನ.
ಅದೇ ಮೂರೇ ಇದ್ದಾರೆ.
ಹಾ.
ನಮ್ದೇನಂದ್ರೆ ದುಡ್ಡಿರೋರ್ಗೂ ಒಂದ್ ರೀತಿ, ದುಡ್ಡಿರೋ ಇಲ್ದಿರೋರ್ಗೂ ಒಂದ್ ರೀತಿ ನೋಡಬಾರ್ದು.
ಇಲ್ಲ, ಆ ತರ ನೋಡಲ್ಲ ಸರ್.
ಹ್ಮ್.
ಬ್ಯಾಂಕ್ ಅಲ್ಲಿ ಎಲ್ಲರೂ ಒಂದೇ ಕಸ್ಟಮರ್.
ಅದೇ ಮೇಡಮ್, ನಾವು ನೋಡ್ತಾ ಇದೀವಿ, ನಾವು ಗಮನಿಸ್ತೀವಿ.
ಏನಂದ್ರೆ ದುಡ್ಡು ಅಮೌಂಟ್ ಜಾಸ್ತಿ ಇರುತ್ತಲ್ಲ, ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಒಳಗ್ ಕರೆದು ಅವ್ರು ಕೌಂಟ್ ಮಾಡಿ ಕೊಡ್ತೀವಿ ಅಷ್ಟೇನೆ.
ಅವರು ನಾವು ಕೊಳ್ಳಿ, ಇವಾಗ ಒಂದ್ ಹತ್ತು ಜನ ಲೈನ್ ಅಲ್ಲಿ ನಿಂತಿರ್ತೀವಿ ಮೇಡಮ್, ಹತ್ತು ಹದಿನೈದು ಜನ ನಿಂತಿರ್ತೀವಿ.
ಕಸ್ಟಮರ್ ಎಲ್ಲರೂ ಒಂದೇನೆ. ಹ್ಮ್.
ಅವ್ರು ಬಂದ ತಕ್ಷಣ ಅವ್ರು ಒಂದ್ ಹತ್ತು ಲಕ್ಷನೋ ಇಪ್ಪತ್ತು ಲಕ್ಷನೋ ಕೊಡ್ತಿರ್ತಾರೆ. ಅದ್ ಲೆಕ್ಕ ಹಾಕೊಂಡ್ವರ್ಗು ಒಂದ್ ಅರ್ಧ ಗಂಟೆ ಮುಕ್ಕಾಲ್ ಗಂಟೆ ಆಗುತ್ತೆ. ಅವಾಗ ಇವರು ಎಲ್ಲ ಕಾಯ್ಬೇಕು. ಕಾಯ್ದ ಮೇಲೆ ಇವ್ರದ್ದೇನೋ ಒಂದು ಸಿಗ್ನೇಚರು ಏನೇನೋ ಒಂದು ಲೆಟ್ರು ತಪ್ಪು ಬರ್ದಿರ್ತಾರೆ. ಆವಾಗ ತಿರ್ಗಾ ಇವ್ರು ಬಂದು ಬರ್ಕೊಂಡು ಲೇಟ್ ಆಗುತ್ತೆ. ಅದ್ರಿಂದ ಸ್ವಲ್ಪ ಅದಕ್ಕೆ ಹಚ್ಕೊಳ್ಬೇಕು ಮೇಡಮ್.
ಆಯ್ತು, ಮಾಡೋಣ.
Okay madam.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮುಳಬಾಗಿಲು ತಾಲೂಕು ನಂಗಲಿ ಗ್ರಾಮದಲ್ಲಿದ್ದೀವಿ. ನಂಗಲಿ ಗ್ರಾಮದಲ್ಲಿ ನಮ್ಮ ಎಸ್ ಬಿ ಐ ಬ್ಯಾಂಕಲ್ಲಿ ನಾವು ಇವತ್ತು ಎಲ್ಲ ನಮ್ಮ ನಂಗಲಿ ಎಲ್ಲ ಅಧ್ಯಕ್ಷರು ಮತ್ತೆ ಸದಸ್ಯರುಗಳು ಎಲ್ಲರೂ ಕೂಡ ಬ್ಯಾಂಕಿನ ಒಳಗಡೆ ನಾವು ಬಂದು ನಮ್ಮ ಎಸ್ ಬಿ ಐ ಬ್ಯಾಂಕ್ನ ಮ್ಯಾನೇಜರ್ ಅವರಿಗೆ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ. ವಿಚಾರ ಏನಪ್ಪಾ ಅಂದ್ರೆ, ವಿಷಯ ದಿನದ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಸಾರ್ವಜನಿಕರಿಗೆ ಎಟಿಎಂ ವ್ಯವಸ್ಥೆ ಮಾಡ ಮಾಡಲು ಹಾಗೂ ಬ್ಯಾಂಕಿನ ಅಧಿಕಾರಿ ಮತ್ತು ಸಿಬ್ಬಂದಿಯವರು ಕಡ್ಡಾಯವಾಗಿ ಕನ್ನಡ ಭಾಷೆಯಲ್ಲಿ ಮಾತನಾಡಲು ಮತ್ತು ಇತರರ ತೊಂದರೆಗಳನ್ನು ಸರಿಪಡಿಸಲು ಕೋರಿ ಕೋರಿರುವ ಬಗ್ಗೆ. ಮೇಲ್ಕಂಡಕ್ಕೆ ವಿಷಯಕ್ಕೆ ಸಂಬಂಧಿಸಿದಂತೆ ಮುಳಬಾಗಿಲು ತಾಲೂಕಿನ ಮುಳಬಾಗಿಲು ನಗರ ಹೊರತುಪಡಿಸಿ ಅತಿ ಹೆಚ್ಚು ಜನಸಂಖ್ಯೆ ಇರುವಂತಹ ಆ, ಹೊಂದಿರುವಂತಹ ಅತಿ ಹೆಚ್ಚು ಹಳ್ಳಿಗಳನ್ನು ಹೊಂದಿರುವಂತಹ ಪಂಚಾಯಿತಿ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಇರುವ ಸ್ಥಳ ನಂಗಲಿ ಆಗಿದ್ದು, ಸುಮಾರು ಹಳ್ಳಿಗಳ ಹಳ್ಳಿಗಳಿಗೆ ಹೊಂದಿಕೊಂಡು ಇರುವಂತಹ ಏಕೈಕ ಬ್ಯಾಂಕ್ ಎಂದರೆ ಅದು ನಂಗಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಆಗಿದ್ದು, ಇಲ್ಲಿ ದ- ದಿನದ ಇಪ್ಪತ್ತು ನಾಲ್ಕು ಗಂಟೆಗಳ ಕಾಲ ಎಟಿಎಂ ವ್ಯವಸ್ಥೆ ಇಲ್ಲದೆ ಇರುವುದರಿಂದ ಜನಸಾಮಾನ್ಯರಿಗೆ ತೊಂದರೆಯಾಗುವುದರಿಂದ ಇಪ್ಪತ್ತು ನಾಲ್ಕು ಇಂಟು ಸೆವೆನ್ ಕಾಲ ಎಟಿಎಂ ವ್ಯವಸ್ಥೆ ಮಾಡಿಕೊಡಬೇಕಾಗಿ ಹಾಗೂ ಸದರಿ ನಂಗಲಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇಂಡಿಯಾದಲ್ಲಿ ಮ್, ಕಡಿಮೆ ಮತ್ತು ಹೆಚ್ಚು ನಗದು ವ್ಯವಹಾರ ಮಾಡುವವರಿಗೆ ಸಮಾನತೆ ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ಬ್ಯಾಂಕಿನಲ್ಲಿ ಸಾರ್ವಜನಿಕರೊಂದಿಗೆ ಕಡ್ಡಾಯವಾಗಿ ಕನ್ನಡದಲ್ಲೇ ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇವೆ. ಅದರ ಜೊತೆಗೆ ಏನು ಬ್ಯಾಂಕ್ ಅಲ್ಲಿ ಇಲ್ಲಿ ನಮ್ಮ ನಂಗ್ಲಿಯಲ್ಲಿ ಎ ಟಿ ಎಂ ಇದೆ, ಅದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಕೆಲಸ ಮಾಡಬೇಕು. ಅದರ ಜೊತೆಗೆ ಇಪ್ಪತ್ನಾಲ್ಕು ಗಂಟೆಗಳ ಕೆಲಸ ಮಾಡಬೇಕು ಅಂದ್ರೆ ಅದು ಸರಿಯಾದ ಒಂದು ವಾಚ್ಮೆನ್ ಇರ್ಬೇಕಾಗುತ್ತೆ. ಆದ್ರಿಂದ ವಾಚ್ಮೆನ್ ಇಲ್ಲದೆ ಇರೋದ್ರಿಂದ ಆ ಎ ಟಿ ಎಂ ಅಲ್ಲಿ ಏನೊಂದು ಐವತ್ತು ಲಕ್ಷ, ಒಂದು ಕೋಟಿ ಅಮೌಂಟ್ ಅನ್ನ ಎ ಟಿ ಎಂ ಹಾಕಿದಾಗ ಅದು ಯಾರನ್ನ ಬಂದಾಗ ಒಬ್ಬರು ಅವರ ಅನುಕೂಲಕ್ಕೆ ದುಡ್ಡನ್ನು ಡ್ರಾ ಮಾಡ್ಕೊಂಡು ಹೋಗ್ತಾರೆ. ಅವ್ರ ದುಡ್ಡು ಅವ್ರ ದುಡ್ಡು ಡ್ರಾ ಮಾಡ್ಕೊಂಡು ಹೋಗ್ಲಿ. ಅದ್ರ ಜೊತೆಗೆ ವಾಚ್ಮೆನ್ ಇದ್ರೆ ಆ ಅಮೌಂಟ್ ಖಾಲಿ ಆಗಿದ ತಕ್ಷಣ ಒಂದು ಮೆಸೇಜ್ ಅನ್ನ ಅವರು ಎ ಟಿ ಎಂ ಯಾರು ಅಮೌಂಟ್ ಹಾಕ್ತಾರೆ, ಬ್ಯಾಂಕಿನ ಕಡೆಯಿಂದ ಮ್ಯಾನೇಜರ್ ಆಗಿರ್ಬೋದು, ಸಿಬ್ಬಂದಿ ವರ್ಗದಿಂದ ಆಗಿರ್ಬೋದು, ಅವ್ರು ತಿಳಿಸಿದಾಗ ಅವ್ರು ಬಂದು ದ- ದುಡ್ಡನ್ನ ಎ ಟಿ ಎಂ ಅಲ್ಲಿ ಹಾಕ್ತಾರೆ. ಆದ್ರಿಂದ ನಂಗ್ಲಿಯಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ನಮಗೆ ಈ ಒಂದು ಆ ಅನಾನುಕೂಲ ಆಗಿದೆ. ಇದರ ಬಗ್ಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಮ್ಮ ಬ್ಯಾಂಕ್ ಮ್ಯಾನೇಜರ್ ಆಗಿರೋ ಮೇಡಮ್ ಅವ್ರಿಗೆ ನಾವು ಮನವಿ ಮಾಡ್ತಾ ಇದೀವಿ. ಇದು ಆದಷ್ಟು ಕೂಡಲೇ ಏನ್ ಅನಾನುಕೂಲ ಆಗಿದೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಿಯ ಆ, ಮನವಿ ಮಾಡ್ಕೊಂತಾ ಇದೀವಿ ಮೇಡಮ್. ಇದಷ್ಟು ಮಾಡಿಕೊಟ್ರೆ ನಮ್ಗೆ ನಂಗ್ಲಿ ಭಾಗದಿಂದ ರೈತಾಪಿ ವರ್ಗದವರು, ಕೂಲಿ ಕಾರ್ಮಿಕರು ಎಲ್ಲರೂ ಇರೋದ್ರಿಂದ ಆ ನಿಮ್ ಈ ಕೆಲಸ ಮಾಡಿಕೊಟ್ರೆ, ಇಷ್ಟು ದಿನಗಳೇನು ಇಲ್ಲ, ಇನ್ನು ಮೇಲಾದ್ರೂ ತಾವು ಬಂದಿದ್ದೀರಾ, ಇದನ್ನ ಕೆಲಸ ಮಾಡಿಕೊಟ್ರೆ ತಮಗೆ ನಾವ್ ಯಾವತ್ತೂ ಕೂಡ ಚಿರುಡೇನಾಗಿರ್ತೀವಿ ಅಂತ ಈ ಸಂದರ್ಭ ಹೇಳ್ತಾ ನಾನು ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ ಮೇಡಮ್. ಬನ್ನಿ ಬನ್ನಿ. ಹೆಸರು.